ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಬ್ಯಾಡಗಿ ಕೃಷಿ ಮಾರ್ಕೆಟ್ನಲ್ಲಿ ಫೆಬ್ರವರಿ 1ನೇ ದಿನಾಂಕದಿಂದ ಇವತ್ತಿನವರೆಗೂ ಡಬ್ಬಿ ಒಣಮೆಣಸಿನಕಾಯಿ ಯಾವ ರೀತಿಯಾಗಿ ಬೆಲೆ ಹೋಗಿದೆ ಎಂಬುದು ವಿವರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಫೆಬ್ರವರಿ 1ನೇ ತಾರೀಕಿಗೆ ಡಬ್ಬಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆಯನ್ನು ನೋಡಿದರೆ 3209, ಮ್ಯಾಕ್ಸಿಮಮ್ ಬೆಲೆ 65,000 ರೂಪಾಯಿ ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು 41,809. ಫೆಬ್ರವರಿ 2ನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ 3099, ಮ್ಯಾಕ್ಸಿಮಮ್ ಬೆಲೆ 57,009, ಮಧ್ಯಸ್ಥ ಬೆಲೆ 41,289. ಫೆಬ್ರವರಿ 5ನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಡಬ್ಬಿ ಒಣಮೆಣಸಿನಕಾಯಿ 3289, ಮ್ಯಾಕ್ಸಿಮಮ್ ಬೆಲೆ ಬಂದು 60,169, ಮಧ್ಯಸ್ಥ ಬೆಲೆ 42,089. ಇನ್ನು ಫೆಬ್ರವರಿ 6ನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಡಬ್ಬಿ ಒಣಮೆಣಸಿನಕಾಯಿ 3089, ಮ್ಯಾಕ್ಸಿಮಮ್ ಬೆಲೆ ಬಂದು 56,089, ಮಧ್ಯಸ್ಥ ಬೆಲೆ 41,689 ರೇಟ್ ಎಂಬುದು ಹೋಗಿದೆ. ಇನ್ನು ಫೆಬ್ರವರಿ 8ನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಡಬ್ಬಿ ಒಣಮೆಣಸಿನಕಾಯಿ 3389, ಮ್ಯಾಕ್ಸಿಮಮ್ ಬೆಲೆ ಬಂದು 62,589, ಮಧ್ಯಸ್ಥ ಬೆಲೆ 42,159 ರೇಟ್ ಹೋಗಿದೆ. ಇನ್ನು ದಿನಾಂಕ ಫೆಬ್ರವರಿ 9ನೇ ತಾರೀಕಿಗೆ ಇಲ್ಲಿ 3189 ಕನಿಷ್ಠ ಬೆಲೆ, ಮ್ಯಾಕ್ಸಿಮಮ್ ಬೆಲೆ ಬಂದು 52,089, ಮಧ್ಯಸ್ಥ ಬೆಲೆ ಬಂದು 41,509. ಫೆಬ್ರವರಿ 12ನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಡಬ್ಬಿ ಒಣಮೆಣಸಿನಕಾಯಿ 3209, ಮ್ಯಾಕ್ಸಿಮಮ್ ಬೆಲೆ 57,333, ಮಧ್ಯಸ್ಥ ಬೆಲೆ 41,059. ಫೆಬ್ರವರಿ 13ನೇ ದಿನಾಂಕಕ್ಕೆ ಡಬ್ಬಿ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 3200, ಗರಿಷ್ಠ ಬೆಲೆ 58,000 ರೂಪಾಯಿ ಹೋಗಿದೆ. ಮಧ್ಯಸ್ಥ ಬೆಲೆ 41,009. ಮ್ಯಾಕ್ಸಿಮಮ್ ಫೆಬ್ರವರಿ 15ನೇ ದಿನಾಂಕಕ್ಕೆ ಮ್ಯಾಕ್ಸಿಮಮ್ ಬೆಲೆ 52,009, ಮಧ್ಯಸ್ಥ ಬೆಲೆ 40,059, ಕನಿಷ್ಠ ಬೆಲೆ 3009. ಇಲ್ಲಿ ನಾವು ನೋಡಿದರೆ ಸ್ನೇಹಿತರೆ, ಗರಿಷ್ಠವಾಗಿ ಬೆಲೆ 65,000 ರೂಪಾಯಿ ಫೆಬ್ರವರಿ 1ನೇ ತಾರೀಕಿಗೆ ಗರಿಷ್ಠವಾಗಿ ರೇಟು ಹೋಗಿದೆ ಡಬ್ಬಿ ಒಣಮೆಣಸಿನಕಾಯಿ. ಇದಿಷ್ಟು ಸ್ನೇಹಿತರೆ, ಫೆಬ್ರವರಿ 1ನೇ ತಾರೀಕಿನಿಂದ ಇವತ್ತಿನವರೆಗೂ ನಡೆದ ಡಬ್ಬಿ ಒಣಮೆಣಸಿನಕಾಯಿ ಬೆಲೆಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.